ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನಲ್ಲಿ ನೂತನವಾಗಿ ಕೋರ್ಟ್ ಪ್ರಾರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ವಕೀಲರ ಸಂಘ ರಚನೆ ಮಾಡಲಾಯಿತು. ಹಾವೇರಿ ಜಿಲ್ಲೆಯಲ್ಲಿ ನೂತನವಾಗಿ ರಚನೆಗೊಂಡ ರಟ್ಟೀಹಳ್ಳಿ ತಾಲೂಕು 2018ರಲ್ಲಿ ತಾಲೂಕು ಅಂತ ಸರ್ಕಾರ ಘೋಷಣೆ ಮಾಡಿತ್ತು. ಇದರ ಹಿನ್ನೆಲೆಯಲ್ಲಿ ರಟ್ಟೀಹಳ್ಳಿ ತಾಲೂಕು ಈಗ ಅಭಿವೃದ್ಧಿ ಕಡೆ ಸಾಗ್ತಾ ಇದೆ. ಈಗಾಗಲೇ ತಾಲೂಕಿನಲ್ಲಿ ಹಲವಾರು ಕಾರ್ಯಾಲಯಗಳು ಪ್ರಾರಂಭಗೊಂಡಿದ್ದು, ಈಗ ತಾಲೂಕಿನಲ್ಲಿ ಕೋರ್ಟ್ ಪ್ರಾರಂಭಗೊಳ್ಳುತ್ತಿರೋದು ರಟ್ಟೀಹಳ್ಳಿ ತಾಲೂಕಿನ ಜನತೆಗೆ ಬಹಳ ಸಂತಸ ತಂದಿದೆ. ಈಗಾಗಲೇ ಸರ್ಕಾರ ಸರಿಸುಮಾರು 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಟ್ಟಿಹಳ್ಳಿಯ ತೋಟಗಾರಿಕೆ ಬಿಲ್ಡಿಂಗ್ ಅನ್ನ ತಾತ್ಕಾಲಿಕ ಕೋರ್ಟ್ ಆಗಿ ಪರಿವರ್ತನೆ ಮಾಡಿ ಕೋರ್ಟ್ ಪ್ರಾರಂಭಕ್ಕೆ ಹಣ ಮಂಜೂರು ಮಾಡಿತ್ತು. ಇದೇ ವರ್ಷ ನವೆಂಬರ್ ತಿಂಗಳಲ್ಲಿ ಕೋರ್ಟ್ ಕಾರ್ಯಾರಂಭವಾಗಲಿದೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ರಟ್ಟೀಹಳ್ಳಿ ತಾಲೂಕಿನ ನೂತನ ವಕೀಲರ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಮಾಜಿ ಜನಪ್ರಿಯ ಶಾಸಕರೂ ಆದ ಶ್ರೀ BH ಬನ್ನಿಕೊಡವರು ಮಾತನಾಡಿ, ರಟ್ಟೀಹಳ್ಳಿ ತಾಲೂಕಿನಲ್ಲಿ ಕೋರ್ಟ್ ಪ್ರಾರಂಭವಾಗಿರುವ ಹಿನ್ನೆಲೆಯಲ್ಲಿ ನಮ್ಮನ್ನು ಎಲ್ಲ ನಮ್ಮ ರಟ್ಟೀಹಳ್ಳಿ ತಾಲೂಕಿನ ವಕೀಲರೆಲ್ಲ ಸೇರಿ ನನಗೆ ಸಂಸ್ಥಾಪಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಹಾಗೂ ತಾತ್ಕಾಲಿಕವಾಗಿ ತೋಟಗಾರಿಕೆ ಇಲಾಖೆಯಲ್ಲಿ ಕೋರ್ಟ್ ಪ್ರಾರಂಭವಾಗುತ್ತಿದ್ದು, ಇದೇ ವರ್ಷ ನವೆಂಬರ್ನಲ್ಲಿ ಕೋರ್ಟ್ ಕಾರ್ಯಾರಂಭವಾಗಲಿದೆ ಮತ್ತು ಸರ್ಕಾರದಿಂದ ಕೋರ್ಟ್ಗೆ ಹೊಸ ಕಟ್ಟಡ ನಿರ್ಮಾಣವಾಗುವವರೆಗೂ ತೋಟಗಾರಿಕೆ ಇಲಾಖೆ ಕಟ್ಟಡದಲ್ಲಿ ಕೋರ್ಟ್ ಕಾರ್ಯ ನಿರ್ವಹಿಸಲಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾಗಿರುವ ರಟ್ಟೀಹಳ್ಳಿ ವಕೀಲರ ಸಂಘದ ಉಪಾಧ್ಯಕ್ಷ ಶ್ರೀ SB Togarsi ವಕೀಲರು ಮಾತನಾಡಿ, ನಮಗೆ ನಮ್ಮ ತಾಲೂಕಿನಲ್ಲಿ ವಕೀಲರ ಸಂಘ ಹಾಗೂ ಕೋರ್ಟ್ ಆಗಿರೋದು ಬಹಳ ಸಂತಸ ತಂದಿದೆ ಮತ್ತು ನಮ್ಮ ಬಹುದಿನದ ಬೇಡಿಕೆ ಈಡೇರಿದಂತಾಗಿದೆ ಎಂದು ಹೇಳಿದರು. ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಮಾರುತಿ ಜೋಕ್ನಾಳ್ ಅವರು ಮಾತನಾಡಿ, ರಟ್ಟಿಹಳ್ಳಿಯ ಪ್ರಿಯದರ್ಶಿನಿ ಕಾಲೇಜಿನಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ವಕೀಲರ ಸಂಘವನ್ನ ರಚನೆ ಮಾಡಲಾಯಿತು. ಅಂದು ಜನಪ್ರಿಯ ಶಾಸಕರಾದ ಶ್ರೀ UB Banakar ಅವರು ಹಾಗೂ ಮಾಜಿ ಜನಪ್ರಿಯ ಶಾಸಕರು ಹಾಗೂ ವಕೀಲರು ಆದ ಶ್ರೀ BH ಬನ್ನಿಕೊಡವರನ್ನ ವಕೀಲರ ಸಂಘದ ಸಂಸ್ಥಾಪಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು ಮತ್ತು SB Togarsi ಅವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ನನ್ನನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಸಹ ಕಾರ್ಯದರ್ಶಿಯಾಗಿ SS Patil, ಲೆಕ್ಕ ಪರಿಶೋಧಕರಾಗಿ ಕುಮಾರ್ ಕೋಟಿಹಾಳ್ ಮತ್ತು ಕಾರ್ಯಕಾರಿ ಮಂಡಳಿಯ ಸದಸ್ಯರನ್ನಾಗಿ ಶ್ರೀಯುತ PD Basanagoudar, Vasant Dyavakkalavar, BC Patil, PB Gubbi, VS Madivalar, VR Dyavakkalavar, Prakash Barki, Abdul Rehman Honnalli, Shrimati Chandana S Channagoudar, Santosh Patil, Pakiresh Timmanakatti ಇವರೆಲ್ಲರನ್ನ ಕಾರ್ಯಕಾರಿ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಯಿತು.
ಮತ್ತು ನಮ್ಮ ರಟ್ಟೀಹಳ್ಳಿ ತಾಲೂಕಿನ ಎಲ್ಲ ವಕೀಲರು ಈ ಸಭೆಯಲ್ಲಿ ಭಾಗವಹಿಸಿದ್ರು ಎಂದು ಹೇಳಿದರು. ವರದಿಗಾರರು Basavaraj NH, just Kannada TV, Haveri.
ನೀವ ಇರ್ರಿ ಅಂತ ಹೇಳ್ಯಾರ.
ಸಂಸ್ಥಾಪಕ ಅಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಮಾಡಿದ್ರು.
ಅದಕ್ಕೆ ನಾ ಸಂಸ್ಥಾಪಕ ಅಧ್ಯಕ್ಷ ನೀವ ಇರ್ಬೇಕು ಅಂತ ಹೇಳೋದಕ್ಕೆ ನಾವನ್ನ ಮಾಡ್ಯಾರ. ಈಗ ಇವರು ತೋರಿಸಿ ವಕೀಲರು ಉಪಾಧ್ಯಕ್ಷರು, ಇವರು BC Patil ಸದಸ್ಯರು, ಅವರು ನಮ್ಮ ಇವರು ಗೋಕರ್ಣ ವಕೀಲರು ಕಾರ್ಯದರ್ಶಿಗಳು, PD ಬಸವಗಳು ಸದಸ್ಯರು, ಅವ್ರ ಪಾಟೀಲ್ರು ಎಲ್ಲ ನಮ್ಮ ಇವರು ಮಡಿವಾಳ ವಕೀಲರು ಎಲ್ಲ ಸದಸ್ಯರು. ಇಲ್ಲಿ ಏನ್ ಬಂದಾರ ಇವರು ನಾವು ಆಡಳಿತ ಮಂಡಳಿ ಸದಸ್ಯರಾಗ್ಯದ. ಎಲ್ಲ ಐತಿ, ಆರಂಭ ಐತೆ. ಸಾರ್ವಜನಿಕರನ್ನ ಸಹಿತ ಐತಿ. ಈ ಕಾರ್ಯವ್ಯಾಪ್ತಿಗೆ ರಟ್ಟೀಹಳ್ಳಿ ತಾಲೂಕಿನ 65 ಹಳ್ಳಿಗಳು ಸಹಿತ ನ್ಯಾಯಾಲಯದ ಕಾರ್ಯವ್ಯಾಪ್ತಿ ಬರ್ತಾವ.
ನವೆಂಬರ್ 1ರೊಳಗೆ ಒಟ್ಟು ಪ್ರಾರಂಭ ಆಗ್ತದೆ.
ನೋಡ್ಬೇಕು ನೋಡ್ಬೇಕು ನೋಡ್ಬೇಕು. ಆ ಕಟ್ಟಡ ಎಷ್ಟು ಬೇಗ ತಯಾರಾಕದ ಅಷ್ಟು ಬೇಗ ನಮ್ಗೆ ಇದು ನ್ಯಾಯಾಲಯ ಪ್ರಾರಂಭ ಆಗ್ತದೆ.
ಧನ್ಯವಾದ ಸರ್.